ಸ್ನೇಹಿತರೆ ನಮಸ್ಕಾರ. ತೆಳಗಿದ್ದವರಿಗೆ ದಪ್ಪ ಆಗೋ ಚಿಂತೆ, ದಪ್ಪ ಇದ್ದವರಿಗೆ ತೆಳಗಾಗೋ ಚಿಂತೆ. ನೀವು ಹೇಗಿದ್ರೂ ಮಂದಿ ಮಾತನಾಡೋದನ್ನ ಬಿಡೋದಿಲ್ಲ. ದಪ್ಪಗಿದ್ರೆ ಎಷ್ಟು ದಪ್ಪಗಿದ್ದಾನೆ ನೋಡು ಅಂತಾರೆ, ತೆಳಗಿದ್ರೆ ಎಷ್ಟು ತೆಳಗಿದ್ದಾನೆ ನೋಡು ಅಂತಾರೆ. ಆದ್ರಿಂದ ದಯವಿಟ್ಟು ತೆಳಗಿದ್ದವರು ತಲೆ ಕೆಡಿಸ್ಕೋಬೇಡಿ. ನೀವು ಕೇವಲ 30 ದಿನಗಳಲ್ಲಿ ದಪ್ಪಗಾಗಲು ಸೈಂಟಿಫಿಕ್ ಆಗಿ ನಾನು ನಿಮಗೆ ಒಂದಿಷ್ಟು ಸಲಹೆ ಕೊಡ್ತೀನಿ. ಆ ಸಲಹೆಗಳು ಸ್ವತಃ ನನ್ನ ಅನುಭವ. ಮತ್ತು ಈ ವಿಡಿಯೋ ಕೊನೆಯಲ್ಲಿ 3 ವಿಶೇಷ ಆಹಾರಗಳ ಬಗ್ಗೆ ಹೇಳ್ತೀನಿ. ಅವು ನಿಮ್ಮನ್ನು ಈಸಿಯಾಗಿ ದಪ್ಪ ಮಾಡ್ತವೆ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನಾನು ನಿಮ್ಮ Raajandrakumar kalal. ಮೊದಲೇ ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಪ್ಪ ಆಗೋದಕ್ಕೆ ಯಾವುದೋ ಪೌಡರ್ ತಗೊಂಡು ಕಿಡ್ನಿ ಹಾಳು ಮಾಡ್ಕೋಬೇಡ್ರಿ. ಸಿಂಪಲ್ ಆಗಿರೋ ಚೇಂಜಸ್ ಮಾಡ್ಕೊಳ್ಳಿ, 30 ದಿನದಲ್ಲಿ ದಪ್ಪ ಆಗ್ತೀರಿ. ಹಾಗಾದ್ರೆ ಈ 4 ಸ್ಟೆಪ್ ಫಾಲೋ ಮಾಡ್ರಿ. ಬರ್ರಿ, ಆ 4 ಸ್ಟೆಪ್ ಯಾವುದು ನೋಡೋಣ. ಮೊದಲನೇ ಸ್ಟೆಪ್ಪು ಕಾರ್ಬೋಹೈಡ್ರೇಟ್ಸ್. ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಿನ್ರಿ. ಇದು ನಮ್ಮ ದೇಹಕ್ಕೆ ಇಂಧನ ಇದ್ದ ಹಾಗೆ. ಇದರಲ್ಲಿ ಏನು ಬರುತ್ತೆ ಅಂದರೆ ವೈಟ್ ರೈಸು, ಮೈದಾ ಪ್ರಾಡಕ್ಟ್ಸು ಅಂದರೆ ಬ್ರೆಡ್ಡು, ಬಿಸ್ಕಿಟು, ಸ್ವಲ್ಪ ಸಕ್ಕರೆ ಇರುವ ಆಹಾರ, ಹಾಲು ಮತ್ತು ಹಾಲಿನ ಪದಾರ್ಥಗಳನ್ನು ಜಾಸ್ತಿ ಸೇವಿಸ್ರಿ. ಒಂದನ್ನು ನೆನ್ಪಿಡ್ರಿ, ಕರಿದಿರುವ ಆಹಾರ ಜಾಸ್ತಿ ತಿನ್ಬೇಡ್ರಿ. ಅದು ಹೊಟ್ಟೆ ತುಂಬಿದ ಹಾಗೆ ಆಗಿ ಕಾರ್ಬ್ಸ್ ತಿನ್ನೋದನ್ನ ಕಡಿಮೆ ಆಗುತ್ತೆ. ಇನ್ನು ಎರಡನೇ ಸ್ಟೆಪ್ ಹೇಳ್ಬೇಕಂದ್ರೆ ಕಾರ್ಡಿಯೋ ಬೇಡ. ಕಾರ್ಡಿಯೋ ಎಕ್ಸಸೈಸ್ ಜಾಸ್ತಿ ಮಾಡಬೇಡಿ. ತುಂಬ ಹೊತ್ತು ರನ್ನಿಂಗು, ವಾಕಿಂಗು ಇವು ನಿಮ್ಮ ಮಸಲ್ಸ್ ಮತ್ತು ಫ್ಯಾಟ್ನ ಕರಗಿಸ್ತವೆ. ಅದ್ರ ಬದಲು ವಾರದಲ್ಲಿ 3 ದಿನ ತೂಕ ಎತ್ತುವ ಎಕ್ಸಸೈಸ್ ಮಾಡಿರಿ. ನಿಮಗೆ weight gain workout routine details ಬೇಕಂದ್ರೆ ಕಾಮೆಂಟ್ ಮಾಡಿರಿ, ನಾನು ಅದಕ್ಕೆ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೀನಿ. ಸ್ಟೆಪ್ 3, ಪ್ರೋಟೀನ್ ಕಂಟ್ರೋಲ್ ಮಾಡಿರಿ. ಪ್ರೋಟೀನ್ ಕಡಿಮೆ ತಿನ್ನಿರಿ, ಯಾಕಂದರೆ ಅದು ಡೈಜೆಷನ್ ನಿಧಾನ ಮಾಡುತ್ತೆ. ಆದ್ರಿಂದ ಹಸಿವು ಆಗೋದಿಲ್ಲ. ಪ್ರೋಟೀನ್ ಅಂದ್ರೆ ಚಿಕನ್ನು, ಮಟನು, ಎಗ್ ವೈಟ್. ಆದ್ರೆ ಪ್ರತಿದಿನ 2 ಓಲ್ ಎಗ್ಸ್ನ ತಿನ್ನಿರಿ. ಸ್ಟೆಪ್ 4, ಈಸಿ ಫುಡ್ಸ್ನ ತಗೊಳ್ರಿ. ಈ ಸಿಂಪಲ್ ಆಹಾರಗಳು ನಿಮ್ಮ ದಿನನಿತ್ಯದಲ್ಲಿ ಇರಲಿ. ದಿನಾಲು 4 ಬಾಳೆಹಣ್ಣು ತಿನ್ನಿರಿ. ದಿನಾಲು ಬೇಯಿಸಿದ 2ರಿಂದ 3 ಆಲೂಗಡ್ಡೆ ತಿನ್ನಿರಿ. ಇವು ಕ್ಯಾಲರಿ ಹೆಚ್ಚಿಸಿ ದಪ್ಪಗಾಗಲು ಸಹಾಯ ಮಾಡ್ತವೆ. ಮತ್ತು ಬೆಳಗ್ಗೆ ಮತ್ತು ರಾತ್ರಿ ಉಗುರು ಬೆಚ್ಚಗಿನ ಹಾಲಿನಲ್ಲಿ 2 ಚಮಚ ಲಯನ್ ಡೇಟ್ಸ್ ಸೈರಪ್ ಹಾಕೊಂಡು ಕುಡ್ರಿ. ಇದು ನನ್ನ ಪರ್ಸನಲ್ ಅನುಭವ. ಹೀಗಾಗಿ ದಯವಿಟ್ಟು 30 ದಿನದ ನಂತರ ಕಾಮೆಂಟ್ ಮಾಡಿ ತಿಳಿಸಿ ನೀವು ಎಷ್ಟು ಕೆಜಿ ದಪ್ಪ ಆಗಿದ್ದೀರಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.